ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಸುತ್ತರಿವ ಸಾಗರವೆಲ್ಲ ನಿಮ್ಮ ದಾನ. ಅದು ಎಲ್ಲವೂ ಕೂಡ ಪರಮಾತ್ಮನದೇ. ನಿಮ್ಮದು ಅನ್ನೋದು ಈ ಜಗತ್ತಿನಲ್ಲಿ ಏನೂ ಇಲ್ಲ. ನೀವು ಬರುವಾಗೂ ಖಾಲಿ ಬಂದಿರಿ, ಹೋಗುವಾಗೂ ಖಾಲಿ ಬಂದಿರಿ. ನೀವು ಸಾವಿರ ಕೋಟಿ ಸಂಪಾದನೆ ಮಾಡಿರ್ಬೋದು, ಐದು ಸಾವಿರ ಕೋಟಿ ಸಂಪಾದನೆ ಮಾಡಿರ್ಬೋದು. ಆ ಏನು ಸಂಪಾದನೆ ಮಾಡಿದಿರಿ ಅದೆಲ್ಲವೂ ಈ ಸೃಷ್ಟಿಯಲ್ಲಿ ಇತ್ತು ನೀವು ಬರೋದ್ಕಿಂತ ಪೂರ್ವದಲ್ಲೇ. ನೀವು ಬರೋದ್ಕಿಂತ ಪೂರ್ವದಲ್ಲೇ ಅದು ಇಲ್ಲಿತ್ತು. ಇಲ್ಲಿ ಇದ್ದದ್ದನ್ನ ಸಂಪಾದನೆ ಮಾಡಿರಿ, ಇಲ್ಲಿದ್ದದ್ದನ್ನ ಸಂಪಾದನೆ ಮಾಡಿದಿರಿ. ಮತ್ತು ನೀವು ಹೋಗುವಾಗ ಅದು ನಿಮ್ಮ ಜೊತೆ ಬರ್ತದೇನು? ನಮ್ಮೂರಲ್ಲಿ ಒಬ್ಬ ಶ್ರೀಮಂತ ಐದು ನೂರು ಎಕರೆ ಜಮೀನಿತ್ತು ಅವನಿಗೆ. ಸತ್ತಾಗ ಒಂದು ನೂರು ಎಕರೆನಾರ ಒಯ್ಬೋದಾಗಿತ್ತವ. ಒಯ್ದಾರೇನ್ರಿ ಯಾರ್ಯಾರ? ಏನು ಒಯ್ಯೋದಿಲ್ಲ, ಎಲ್ಲ ಪರಮಾತ್ಮನದು. ಆ ಸಮರ್ಪಣಾ ಭಾವದಿಂದ, ಸಮರ್ಪಣಾ ಭಾವನೆ ಹೇಗೆ ಅಂದರೆ, ಈಗ ಉದಾಹರಣೆ, ಪ್ರತಿದಿನ ಬೆಳಗ್ಗೆ ಎದ್ದು ನೀವೆಲ್ಲ ಮಠಕ್ಕೆ ಬರ್ತೀರಿ. ಒಬ್ಬ ಹಿಂಗೆ ಕೈಯಾಗ ಒಂದಿಷ್ಟು ಹಣ್ಣು ಹೂವು ಕಾಯಿ ಎಲ್ಲ ತಗೊಂಡು ಮಠಕ್ಕೆ ಬರ್ತಿದ್ದ. ಮಠಕ್ಕೆ ಬರುವಾಗ ಅವನ ಸ್ನೇಹಿತ ಒಬ್ಬ ದಾರಿಯಲ್ಲಿ ಸಿಕ್ಕ. ಆತ ಅವನ್ನ ಮಾತಾಡಿಸ್ತಾ, ಎಲ್ಲಿಗೆ ಹೋಗ್ತಾ ಇದೀಯ? ನಾ ಇಲ್ಲೇ ಮಠಕ್ಕೆ ಹೋಗ್ತಾ ಇದ್ದೀನಿ. ಏನದು ಕೈಯಲ್ಲಿ ಅಂದ. ಸ್ನೇಹಿತ ಏನಂದ? ಏನದು ಕೈಯಲ್ಲಿ? ಹಣ್ಣು ಹೂವು ಕಾಯಿ ಅಂದವ. ಯಾರ್ದದು? ನಂದು ಅಂದ. ಯಾರ್ದಿದು ಅಂದ್ರೆ ನಂದು ಅಂದ. ಇಲ್ಲೇ ಮಠಕ್ಕೆ ಬಂದ, ಅಜ್ಜರ ಹತ್ರ ಹೋಗಿ ನಮಸ್ಕಾರ ಮಾಡ್ದ. ಅವ್ರೊಂಚೂರು ಕೈಯಿಂದ ಮುಟ್ಟಿ ಅವರು ಒಂದಿಷ್ಟು ಪ್ರಸಾದ ಅಂತ ಕೊಟ್ರು. ಅದನ್ನು ವಾಪಸ್ ತಗೊಂಡು ಹೊಂಟಿದ್ದ. ಮತ್ತೊಬ್ಬ ಸ್ನೇಹಿತ ಮಾತಾಡಿಸ್ದ, ಏನದು ಕೈಯಲ್ಲಿ ಅಂದ. ಪ್ರಸಾದ ಅಂದವ. ಹೋಗುವಾಗೂ ಅದೇ ಇತ್ತು, ವಾಪಸ್ ಹೋಗುವಾಗ್ಲೂ ಅದೇ ಇತ್ತು. ಮೊದಲು ಏನಂದಿದ್ದ? ಹಣ್ಣು ಹೂವು ಕಾಯಿ ಅಂದಿದ್ದ. ಯಾರ್ದು ಅಂದ್ರೆ ನಂದು ಅಂದ. ಅದೇ ತಗೊಂಡು ವಾಪಸ್ ಹೊರಟನೆ. ಅವಾಗ ಏನು ಅಂದ್ರೆ ಪ್ರಸಾದ ಅಂದ. ಯಾರ್ದು ಅಂದ್ರೆ ದೇವ್ರದು ಅಂದ. ಯಾರ್ದು ಅಂದ್ರೆ ದೇವ್ರದು ಅಂದ. ಭಾವನೆ ಏನಾಯ್ತಲ್ಲಿ? ನಾವು ಪ್ರತಿಯೊಂದು ಬಳಸುವಂತ ಪದಾರ್ಥವನ್ನು ಕೂಡ ಆ ಭಾವನೆಯಲ್ಲಿ ಬಳಸ್ಬೇಕಂತ. ಸಮರ್ಪಣ ಮಾಡಿ, ಗುರುಲಿಂಗ ಜಂಗಮಕ್ಕೆ ಸಮರ್ಪಣ ಮಾಡಿ. ಪರಮಾತ್ಮನ ನೀವೊಂದು ಪ್ರಸಾದ ಮಾಡುವಾಗ ಕೂಡ ಎಲ್ಲ ಪರಮಾತ್ಮನದ ಎನ್ನುವಂಥ ಸರ್ವಾರ್ಪಣ ಭಾವನೆಯಿಂದ ಪರಮಾತ್ಮನ ನಾಮಸ್ಮರಣೆ ಮಾಡ್ತಾ ಮಾಡ್ತಾ ಅಡಿಗೆ ಮಾಡಿದರೆ ಅದು ಪ್ರಸಾದ ಆಗುತ್ತಂತೆ. ಪ್ರಸಾದ ಉಂಡವರ ಜೀವನ ಪ್ರಸನ್ನ ಆಗುತ್ತಂತೆ.
ಪ್ರಸಾದ ಉಂಡವರ ಜೀವನ ಪ್ರಸನ್ನ ಆಗುತ್ತಂತೆ, ಹುಟ್ಟು ಸಾವುಗಳನ್ನು ಗೆಲ್ಲೋ ಶಕ್ತಿ ಇರುತ್ತಂತೆ. ಅದನ್ನು ಸರಿಯಾದ ರೀತಿಯಲ್ಲಿ ನೀವು ಸ್ವೀಕಾರ ಮಾಡಿದ್ದೇ ಆದರೆ ಭಕ್ತಿಯಿಂದ. ಆ ಪಾದೋದಕ ಪ್ರಸಾದದಲ್ಲಿ ಎಂಥ ಶಕ್ತಿ ಇರುತ್ತೆ ಅಂದರೆ, ಅದಕ್ಕೆ ಮರುಳು ಶಂಕರ ದೇವ ಅಫ್ಘಾನಿಸ್ತಾನದಿಂದ ಬರ್ತಾನಾತ. ಆ ಪ್ರಸಾದದ ಮಹಾತ್ಮನ್ನೇ ತಿಳಿದು ಒಂದು ಕತೆ ಹೇಳ್ತಾರೆ, ಪೌರಾಣಿಕ ಕತೆ. ಅದು ಹೇಗೆ ನಡೆದಿತ್ತು ಏನು ಅಂತ ಅಷ್ಟು. ಅವ್ರ ಗುರುಗಳೊಬ್ರು ನೇಸರ ಅಂತ ಒಬ್ಬ ಗುರು ಇರ್ತಾನೆ ಅಂತ ಅಲ್ಲಿ, ಎಲ್ಲಿ? ಅಫ್ಘಾನಿಸ್ತಾನ, ಅವಾಗ ಗಾಂಧಾರ ದೇಶ. ಆ ಗುರು ಜೊತೆ ಹೀಗೆ ಒಂದಿಷ್ಟು ಪ್ರಸಾದದ ಮಹತ್ವದ ಬಗ್ಗೆ ವಿಚಾರ ಮಾಡ್ತಾ ಕೂತಾಗ ಅಲ್ಲಿ ಇದ್ದದಿದ್ದ ಹಾಗೆ ಒಬ್ಬ ಬಂದು ನಮಸ್ಕಾರ ಮಾಡ್ತಾನಂತೆ, ಒಬ್ಬ ಆ ಭಾಗದ ಒಬ್ಬ ರಾಜಕುಮಾರ. ಗುರುಗಳು ಕೇಳ್ತಾನಂತೆ, ನನಗೆ ಯಾಕೆ ನಮಸ್ಕಾರ ಮಾಡಿದೆ ಅಂತ. ಅದಕ್ಕವ ಹೇಳ್ದ, ನಾನು ಹಿಂದಿನ ಜನ್ಮದಲ್ಲಿ ನಾಯಿ ಆಗಿದ್ನಂತೆ, ಒಂದು ಸರಿ ಯಾವಾಗಲೂ ನಿಮ್ಮ ಮಠದ ಪ್ರಸಾದ ತಿಂದಿದ್ದಕ್ಕೆ ನಾನು ಈ ಜನ್ಮದಲ್ಲಿ ರಾಜಕುಮಾರನಾಗಿ ಹುಟ್ಟಿದ್ದೇನಂತೆ, ನನಗೆ ಯಾರಿಂದನೋ ಒಬ್ಬ ಸಾಧುಗಳಿಂದ ಇವತ್ತು ನನಗೆ ಗೊತ್ತಾಯ್ತು. ಅದಕ್ಕೆ ನಾಯಿ ಜನ್ಮದಿಂದ ನನ್ನನ್ನು ರಾಜಕುಮಾರನನ್ನಾಗಿ ಮಾಡಿದ ಉದ್ಧಾರದ ಗುರುಗಳು ನೀವು, ಅದಕ್ಕೆ ಬಂದು ನಾನು ನಮಸ್ಕಾರ ಮಾಡಿದೆ ಅಂತೆ. ಅದಕ್ಕೆ ಗುರುಗಳು ಸುಳ್ಳು ಹೇಳ್ತಾ ಇದೀಯ ನೀನು ಅಂತಾರಂತವ್ರು. ನೀನು ಸುಳ್ಳು ಹೇಳ್ತಾ ಇದೀಯ, ಅದ್ಯಾಕೆ ಸಾಧ್ಯ, ಅದು ಸುಳ್ಳು. ಇಲ್ಲ, ನನಗಿವತ್ತು ಇಂಥವ್ರಿಂದ ಗೊತ್ತಾಯ್ತು. ಆಮೇಲೆ ಬಂದು ಸ್ವತಃ ಗುರುಗಳೇ ಕೇಳ್ತಾರಂತ, ದೇವರೇ ಮಾತಾಡ್ದ ಅಂತ ಬರೀತಾರವ್ರು ಅದರಲ್ಲಿ. ಅದು ಗುರು ಆಗಿರ್ಬೋದು, ಯಾವುದೇ ಒಂದು ದೃಷ್ಟಿಕೋನದಿಂದ ಆಗಿರ್ಬೋದು. ಅಲ್ಲಿ ಹೌದು, ಆತ ಹಿಂದೆ ನಾಯಿ ಜನ್ಮದಲ್ಲಿದ್ದ, ನಿಮ್ಮ ಮಠದ ಪ್ರಸಾದದಿಂದ ರಾಜ್ಕುಮಾರ ಆಗಿದ್ದಾನೆ ಅಂತ. ಅವಾಗ ದೇವ್ರ ಮೇಲೆ ಚಾಲೆಂಜ್ ಆಗ್ತಾನಂತೆ ಗುರು, ನನ್ನ ಮಠದ ಪ್ರಸಾದ ಆತ ತಿಂದಿದ್ರೆ ಅವನಿಗೆ ಹುಟ್ಟು ಸಾವುಗಳೇ ಇಲ್ಲ, ಅವನು ರಾಜನಾಗಿ ಆದ್ರೆ ಹೇಗೆ ಹುಟ್ಟದ? ದೇವರಿಗೆ ಸವಾಲಾಗ್ತಾನಂತೆ, ಹೇಗೆ ಹುಟ್ಟಿಸ್ದೆ ನೀನು? ಅವಾಗ ದೇವರ ಕ್ಷಮೆ ಕೇಳ್ತಾನಂತೆ, ಪ್ರಸಾದದ ಮಹತ್ವವನ್ನು ತಿಳಿಸ್ಲಿಕ್ಕೆ ನಾನು ಅವನನ್ನು ಹುಟ್ಟಿಸಿದ್ದೀನಿ, ಅವನಿಗೆ ಯಾವುದೇ ರೀತಿಯ ಬಾಧೆಗಳು ಇಲ್ಲದ ಒಂದು ಜನ್ಮವನ್ನು ಆತನಿಗೆ ಕೊಟ್ಟಿದ್ದೀನಿ, ತಪ್ಪಾಯ್ತು ಅಂತನಂತ. ಹಂಗೆ ಹುಟ್ಟು ಸಾವುಗಳನ್ನು ಗೆಲ್ಲುವಂಥ ಶಕ್ತಿ ಪ್ರಸಾದದಲ್ಲಿ, ಪಾದೋದಕ ಪ್ರಸಾದದಲ್ಲಿ ಇರ್ತದೆ. ಆದರೆ ಆ ಪ್ರಸಾದವನ್ನಾಗಿ ಮಾಡಿ ಸ್ವೀಕಾರ ಮಾಡ್ಬೇಕು ನಾವು ಅದನ್ನ ಮಾಡಿಕೊಂಡು. ಯಾಕೆಂದ್ರೆ ಸೃಷ್ಟಿಯಲ್ಲಿ ಎಲ್ಲನ್ನೂ ಬದಲಾಯಿಸುವಂಥ ಶಕ್ತಿ ಇದೆ ಈ ನಿಸರ್ಗದಲ್ಲಿ, ಎಲ್ಲವನ್ನು ಬದಲಾಯಿಸುವ ಶಕ್ತಿ. ಈಗ ಉದಾಹರಣೆ, ನಿಮ್ಮ ಮನೆಯಲ್ಲಿ ಏನೋ ಒಂದು ಹಣ್ಣಿನ ಗಿಡ ಹಾಕಿರ್ತೀರ, ಪ್ಯಾರ್ಲ ಹಣ್ಣಿನ ಗಿಡ ಅಥವಾ ದಾಳಿಂಬ್ರೆ ಹಣ್ಣಿನ ಗಿಡ ಅಥವಾ ಸೇಬು ಹಣ್ಣಿನ ಗಿಡ. ನೀವು ಅದಕ್ಕೆ ತಗೊಂಡೋಗಿ ಮಣ್ಣು ಹಾಕ್ತೀರಿ, ನೀರು ಹಾಕ್ತೀರಿ, ಗೊಬ್ಬರ ಹಾಕ್ತೀರಿ, ಕಹಿಯಾಗಿರ್ತಕ್ಕಂಥ ಹೊಲಸು ನಾರುವಂಥ ಗೊಬ್ಬರ ಹಾಕ್ತೀರಿ. ಮುಂದೆ ಹಣ್ಣಾದ ಮೇಲೆ ಆ ಹೊಲಸು ನಾರುವಂಥ ರುಚಿ ಕೊಡ್ತದೇನದು? ಒಳ್ಳೆ ರುಚಿಯನ್ನ ಅದನ್ನ ಬದಲಾಯಿಸ್ಕೊಂಡು ನಿಮಗೆ ಹೇಗೆ ಸೇಬು ಹಣ್ಣಾಗಿರ್ಬೋದು, ಮಾವಿನ ಹಣ್ಣು, ಒಳ್ಳೆ ರುಚಿಯನ್ನು ನೀವು ಪಡ್ಕೋತೀರಿ. ಹಾಗೆ ಸಂಸ್ಕಾರ ಕೊಟ್ಟಾಗ ಅದನ್ನು ಬದಲಾಯಿಸುವಂಥ ಶಕ್ತಿ ಈ ಸೃಷ್ಟಿಯಲ್ಲಿ, ನಿಸರ್ಗದಲ್ಲಿ ಇದೆ ಅಂತಕ್ಕಂಥದ್ದನ್ನು. ಹಾಗಾಗಿ ಪ್ರಸಾದ ಅಂತಕ್ಕಂಥದ್ದು ಆ ಪ್ರಸಾದವನ್ನಾಗಿ ಮಾಡಿ ನೀವು ಸ್ವೀಕಾರ ಮಾಡಿದ್ದೇ ಆದರೆ ಪ್ರಸನ್ನತೆ, ನೀವು ಅಡುಗೆ ಮಾಡ್ತಕ್ಕಂಥವರ, ನೀವು ತಂದಂಥ ಮೂಲ, ಆಮೇಲೆ ಆ ಎಲ್ಲವೂ ಮನಸ್ಸಿನ ಮೇಲೆ ಪರಿಣಾಮಗಳ, ದೇಹದ ಮೇಲೆ ಪರಿಣಾಮಗಳಾಗ್ತಾ ಹೋಗ್ತಾವಂತವೆಲ್ಲವೂ ಕೂಡ. ಹಾಗಾಗಿ ಮಾಡೋರು ಪರಿಶುದ್ಧವಾಗಿರ್ಬೇಕಂತೆ. ಅಡುಗೆ ಮಾಡುವಾಗ ವಟ ವಟ ಯಾರು ಹೇಳಿದ್ದಾರು ದಿನ ಮಾಡಿದ್ದೇ ಮಾಡ್ಬೇಕು, ತಿಕ್ಕಿದ್ದೇ ತಿಕ್ಬೇಕು, ತೊಳೆದಿದ್ದೇ ತೊಳಿಬೇಕಂತ ವಟ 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 ಅಂತ ಏನಾರು ಬೈಕೊಂಡು ಮಾಡಿದ್ರಿ ಅದು ಕೂಳಾಗ್ತದಂತೆ. ಕೂಳುಂಡವ್ರ ಜೀವನ ಏನಾಗ್ತದ್ರಿ? ಹಾಳಾಗ್ತದೆ. ಕೂಳುಂಡವ್ರ ಜೀವನ ಏನಾಗ್ತದೆ? ಹಾಳಾಗ್ತದೆ. ಸತ್ಯಶುದ್ಧವಾಗಿ ತರಬೇಕು. ಪ್ರಾಮಾಣಿಕವಾದ ಪರಮಾತ್ಮನ ನಾಮಸ್ಮರಣೆ ಮಾಡ್ತಾ ಅಡುಗೆ ಮಾಡಿದ್ರೆ ಅದು ಪ್ರಸಾದ ಆಗುತ್ತೆ. ಪ್ರಸಾದ ಉಂಡವ್ರ ಜೀವನ ಪ್ರಸನ್ನ ಆಗ್ತದೆ. ಅಲ್ಲಿ ಪಾವಿತ್ರ್ಯತೆ ಇಲ್ಲದೆ ಇದ್ರೆ ಏನಾಗ್ತದೆ? ಒಂದು ಮಹಾಭಾರತದ ಘಟನೆ ಹೇಳ್ತಾರೆ. ಒಂದ್ಸಾರಿ ಹೀಗೆ ಭೀಷ್ಮ ಅರ್ಜುನನ ಬಾಣಗಳಿಂದ ಮಲಗಿದ್ದ. ಅವನಿಗೆ ಇಚ್ಛಾ ಮರಣ ಸಿದ್ಧಿ ಇತ್ತು. ಹಾಗಾಗಿ ಇನ್ನೇನು ಅವನು ಪ್ರಾಣ ಬಿಡಬೇಕು ಅಂತ ಸಮಯದಲ್ಲಿ ಏನ್ ಮಾಡ್ತಾನೆ, ಪಾಂಡವರನ್ನ ಕರೆಸ್ತಾನೆ. ಬಂದು ಧರ್ಮರಾಯನಿಗೆ ಹೇಳ್ತಾರೆ, ಭೀಷ್ಮಾಚಾರ್ಯರು ಕರೀತಾ ಇದ್ದಾರೆ. ತನ್ನ ತಾಯಿ ಕುಂತಿ, ದ್ರೌಪದಿ, ಐದು ಜನ ಅಣ್ಣ ತಮ್ಮಂದಿರನ್ನ ಕರ್ಕೊಂಡು ಭೀಷ್ಮಾಚಾರ್ಯರ ಹತ್ರ ಬರ್ತಾನೆ. ಧರ್ಮರಾಯ ಕೇಳ್ತಾನೆ, ತಾತ ಯಾಕೆ ಕರೆಸಿದ್ರಿ ನಮ್ಮನ್ನ? ಸ್ವಲ್ಪ ಧರ್ಮದ ಉಪದೇಶ ಹೇಳ್ಬೇಕಾಗಿತ್ತು, ಅದಕ್ಕೆ ನಾನು ನಿಮ್ಮನ್ನ ಕರೆಸಿದ್ದೀನಿ. ಅವಾಗ ದ್ರೌಪದಿ ಜೋರಾಗಿ ನಗಕ್ ಶುರು ಮಾಡ್ತಾಳಂತ. ನಾನು ಇನ್ನು ಕೆಲವೇ ಕ್ಷಣಗಳಲ್ಲಿ ಪ್ರಾಣ ಬಿಡೋನಿದ್ದೀನಿ, ನಾನು ಪ್ರಾಣ ಬಿಡೋದಕ್ಕಿಂತ ಮೊದಲು ಸ್ವಲ್ಪ ಧರ್ಮದ ಮಾತುಗಳನ್ನ ನಿಮಗೆ ಹೇಳ್ಬೇಕಾಗಿತ್ತು, ಉಪದೇಶವನ್ನು ಹೇಳ್ಬೇಕಾಗಿತ್ತು, ಅದಕ್ಕೆ ಕರೆಸಿದ್ದೀನಿ ಅಂದಾಗ ನಗಕ್ ಶುರು ಮಾಡ್ತಾಳೆ. ಅವಾಗ ಭೀಷ್ಮಾಚಾರ್ಯ ಕೇಳ್ತಾನೆ, ಯಾಕೆ ನಗ್ತಾ ಇದೀಯಾ? ಯಾಕು ಇಲ್ಲಿ ಬಿಡ್ತಾತ ನಗು ಬಂತು ನಕ್ಕೆ ಅಂದ್ಲಕ್ಕೆ. ನಗು ಸುಮ್ಮನೆ ಬರೋದಿಲ್ಲ, ಯಾಕೆ ಹೇಳು ಅಂದ್ರು. ಅವಾಗ ದ್ರೌಪದಿ ಹೇಳ್ತಾಳೆ, ಅವತ್ತು ಹಸ್ತಿನಾವತಿಯಲ್ಲಿ ದುಶ್ಯಾಸನ ನನ್ನ ಎಳ್ಕೊಂಡು ರಾಜ್ಯಸಭೆಯಲ್ಲಿ ಬಂದು ನನ್ನನ್ನು ಸೀರೆ ಸೆಳೀತಾ ಇರಬೇಕಾದ್ರೆ ನೀವೆಲ್ಲರೂ ಸಭೆಯಲ್ಲಿ ಕೂತಿದ್ರಿ. ನಿಮ್ಮನ್ನೆಲ್ಲ ಕೇಳದೆ ಒಂದಿಷ್ಟು ಅವ್ರಿಗೆ ಧರ್ಮದ ಉಪದೇಶ ಹೇಳ್ರಿ, ಅವ್ರು ಮಾಡ್ತಾ ಇರೋದು ಅನ್ಯಾಯದ ಕೆಲಸ, ಮೋಸದ ಕೆಲಸ, ಮಾತಾಡ್ರಿ ಮಾತಾಡ್ರಿ ಅಂದ್ರೆ ನೀವು ಯಾರು ಒಬ್ರು ಮಾತಾಡ್ಲಾರ್ದಂಗೆ ಸುಮ್ಮನೆ ಕೂತಿದ್ರಿ. ಈಗಲೂ ಇನ್ನು ನಿಮಿಷಕ್ಕೋ ಸಾಯೋ ಮುಂದೆ ನೀವು ಧರ್ಮದ ಉಪದೇಶ ಹೇಳ್ತೀನಿ ಅಂದ್ರಲ್ಲ, ಅದಕ್ಕೆ ನನಗೆ ನಗು ಬಂದದೆ ಅನ್ಲಕ್ಕಿ.
ಅದಕ್ಕೆ ಭೀಷ್ಮಾಚಾರ್ಯ ಹೇಳಿದಂತೆ, ನಾನವತ್ತು ಅಧರ್ಮಿಯಾಗಿರ್ತಕ್ಕಂಥ ದುರ್ಯೋಧನನ ಅನ್ನ ತಿಂತಿದ್ದೆ. ಅಧರ್ಮಿಯಾಗಿರ್ತಕ್ಕಂಥ ದುರ್ಯೋಧನನ ಅನ್ನ ತಿಂತಿದ್ದೆ, ನನ್ನ ಬುದ್ಧಿ ಏನಾಗಿತ್ತು? ಅಧರ್ಮದಿಂದ ಕೂಡಿತ್ತು, ಧರ್ಮದ ಮಾತುಗಳು ಬರಲಿಲ್ಲ. ಇವತ್ತು ಅರ್ಜುನ ಒಡೆದಿರೋ ಬಾಣಗಳಿಂದ ಎಲ್ಲ ರಕ್ತ ಸೋರೋಗಿದೆ. ಅಧರ್ಮದಿಂದ ಆದ ರಕ್ತ ಎಲ್ಲ ಸೋರೋಗಿದೆ, ಧರ್ಮ ಜಾಗೃತಿಯಾಗಿದೆ. ಅದಕ್ಕೆ ನಾ ಈಗ ನಿನಗೆ ಧರ್ಮದ ಉಪದೇಶವನ್ನ ಹೇಳ್ತಾ ಇದ್ದೀನಿ. ಆಹಾರದಂತೆ ವಿಹಾರ, ವಿಹಾರದಂತೆ ವಿಚಾರ. ಪ್ರಸಾದವನ್ನಾಗಿ ಮಾಡಿ ಸ್ವೀಕಾರ ಮಾಡಬೇಕು. ಅದು ಪ್ರಸಾದ ಮಾಡುವಾಗ ಸುಮ್ಮನೆ ಏನೇನೋ ಹರಟೆ ಹೊಡಿತಾ ಮಾಡಬಾರ್ದಂತ. ಪರಿಪೂರ್ಣವಾಗಿ ಪರಮಾತ್ಮನ ನಾಮಸ್ಮರಣೆ ಮಾಡ್ತಾ ಬಸವಣ್ಣವ್ರು ಹೇಳ್ತಾರೆ, ನೀವೆಲ್ಲರೂ ಹೇಳ್ತಿರೋ ವಚನನ, ಮೌನದಲ್ಲುಂಬುದು ಆಚಾರವಲ್ಲ. ಲಿಂಗಾರ್ಪಿತವಾದ ಬಳಿಕ ತುತ್ತಿಗೊಮ್ಮೆ ಶಿವ ಶರಣು ಎನ್ನುತ್ತಿರಬೇಕು. ಕೂಡಲ ಸಂಗಮ ದೇವರ ನೆನೆಯುತ್ತಲುಂಡರೆ ಕರ್ಣವೃತ್ತಿಗಳು ಅಡಗುವವು. ಮೌನದಲ್ಲುಂಬುದು ಆಚಾರವಲ್ಲ. ತುತ್ತಿಗೊಮ್ಮೆ ಶಿವ ಹರಟೆ ಹೊಡಿತಾನೋ ಅಥವಾ ಟಿ ವಿ ನೋಡ್ತಾನೋ ಯಾರನ್ನಾರ ಆಡ್ಕೋತಾನೋ ಪ್ರಸಾದ ಮಾಡೋದು ಸರಿಯಲ್ಲ. ಪರಮಾತ್ಮನ ನಾಮಸ್ಮರಣೆ ಮಾಡ್ತಾ ಪ್ರಸಾದ ಮಾಡೋದ್ರಿಂದ ಇವೇನು ಕಣ್ಣು ಏನೋ ನೋಡ್ಬೇಕು ಅನ್ಸುತ್ತೆ, ಕಿವಿ ಏನೋ ಕೇಳಿ, ಇವೆಲ್ಲ ವೃತ್ತಿಗಳೇನಿದಾವೆ ಅವೆಲ್ಲವನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಅಷ್ಟೇ ಅಲ್ಲದೆ ಆ ಪ್ರಸಾದ ಅಂತ ಸ್ವೀಕಾರ ಮಾಡುವಾಗ ಎಷ್ಟು ಬೇಕೋ ಅಷ್ಟೇ ನೀಡಿಸ್ಕೋಬೇಕಂತ.